ರೇಪ್ ಮಾಡೋರ್ಗೆ ಏನ್ ಮಾಡ್ಬೇಕು?
ಶೂಟ್ ಮಾಡಿ ಸಾಯಿಸೋದೆ.
ಅವ್ರಿಗೆ ಈ ಸಿಗ್ನಲ್ ಅಲ್ಲಿ ನಿಲ್ಸ್ಕೊಂಡು, ಈ ಸಿಗ್ನಲ್ ಬಿದ್ದಿದೆಯಲ್ಲ ಕಂಬ, ಅದಕ್ಕೆ ಕಟ್ಟಾಕ್ಬಿಟ್ಟು ಒಬ್ರು ಒಬ್ರು ಕಲ್ ತಗೊಂಡ್ ಹೊಡಿಬೇಕು.
ನಾನಾದ್ರೆ ನಡು ರೋಡಲ್ಲಿ ಅವ್ರನ್ನ ನಿಲ್ಸ್ಬಿಟ್ಟು ಸಾಯಿಸ್ಬಿಟ್ರೆ, ಪಬ್ಲಿಕ್ ಸಾಯಿಸ್ಬಿಟ್ರೆ ನೋಡಿದವ್ರಿಗೆ ಭಯ ಬರುತ್ತೆ.
ರಾಮ ರಾವಣನ್ ಸಾಯಿಸ್ತಾನಲ್ವಾ, ಆ ತರ ಅವ್ರನ್ನ ನಿಲ್ಲಿಸ್ಬಿಟ್ಟು ಬಿಲ್ಲು ಬಾಣ ಬಿಟ್ರೆ ಸ್ಪಾಟ್ ಔಟ್ ಅಲ್ಲೇ ಹೋಗ್ತಾರಲ್ವಾ ಅವರು.
ಇವಾಗ ನೀವು ಸೌಜನ್ಯ ಕೇಸೇ ನೋಡ್ಬೋದು, ಯಾರಂತಾನೆ 12 ವರ್ಷ 13 ವರ್ಷ ಆದ್ರೂ ಯಾರಂತ ಸಿಗ್ಲಿಲ್ಲ. ಇವಾಗ ಅದಕ್ಕೆ ಶಿಕ್ಷೆ ಯಾರು ಹೇಳು?
ಯಾರು ಅಂತ ಅದೇ ದೇವಸ್ಥಾನ ದೊಡ್ಡ ದಣಿಗಳು.
ಇವಾಗ ಏನ್ ಹೇಳ್ತಾ ಇದಾರೆ ಅಂದ್ರೆ, ದೊಡ್ಡ ದನಿಗಳು ಮಾಡಿದ್ದಾರೆ ಅಂತ ಸಾಕ್ಷಿ ಬೇಕು, ಸಾಕ್ಷಿ ಇಲ್ಲ, ಸಾಕ್ಷಿ ನಾಶ ಮಾಡಿದ್ದಾರೆ ಪೊಲೀಸರು, ಡಾಕ್ಟ್ರು.
ಮಹೇಶ್ ತಿಮರೋಡಿ ಅವರು ಮತ್ತೆ ಗಿರೀಶ್ ಮಟ್ಟಣ್ಣವರ್ ಅವರು ಎಷ್ಟು ಮಾಡ್ತಾ ಇದಾರೆ ಹೋರಾಟ, ಅವ್ರಿಗೆಲ್ಲ ಬೆಂಬಲ ಕೊಟ್ರೆ ಆಗುತ್ತೆ ಅಲ್ಲ. ಇನ್ನ ನಾವೇ ಕೊಡ್ಬೇಕು ಸರ್, ಇನ್ಯಾರು ಕೊಡ್ತಾರೆ?
ಅದಕ್ಕೆ ಬೆಂಬಲ ಯಾರು ಕೊಡ್ಬೇಕು? ಆಲ್ಮೋಸ್ಟ್ ನನ್ಗೆ ಗೊತ್ತಿರೋ ತರ 70% ಎಲ್ಲಾರು ಕೊಡ್ತಾ ಇದಾರೆ. ಅದನ್ ಬಿಟ್ಟು ಒಬ್ಬರು ಕೊಡ್ಬೇಕು, ಯಾರು ಕೊಡ್ಬೇಕು?
ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನ ಮಂತ್ರಿಗಳು ಅವರಿಂದ ಸರ್, ಅವ್ರ ಕೈಯಲ್ಲೇ ಇರೋದೆಲ್ಲ. ಎಲ್ಲ ನಿದ್ದೆ ಮಾಡ್ತಾವ್ರೆ ಮನೇಲಿ ಕುಂತ್ಕೊಂಡು.
ದೊಡ್ಡವರೆಲ್ಲ ಏನು ತಲೆ ಕೆಡಿಸ್ಕೊಂತ ಇಲ್ಲ ಇದ್ರ ಬಗ್ಗೆ.
ಅದೇ ಈ ತರ ಕೇಸಲ್ಲಿ ಸ್ವಲ್ಪನಾದ್ರೂ ಕಾಳಜಿ ಅನ್ನೋದಿದ್ರೆ ನಮ್ ದೇಶದ ಮೇಲೆ ನೋಡ್ಬೇಕು ಬ್ರೋ.
ಸ್ವಲ್ಪ ಭಯನಾದ್ರೂ ಇರುತ್ತೆ ನನ್ ಕೇಸ.
ಎಷ್ಟು ಕೇಸ್ ರೇಪ್ಗಳೆಲ್ಲ ನಡೀತಿದೆ.
ಆದ್ರೆ ಶಿಕ್ಷೆ ಮಾತ್ರ ಖಂಡಿತ ಆಗ್ಲೇಬೇಕು, ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ.
ನಾನು ನಿಮ್ಮನ್ನ ಒಂದು ಕ್ವಶನ್ ಕೇಳ್ತೀನಿ. ನೀವು ಒಂದು ಟೈಮ್ಗೆ ಒನ್ ಡೇಗೆ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆದರೆ ನಮ್ಮ ಕರ್ನಾಟಕದಲ್ಲಿ ಏನು ಚೇಂಜ್ ಮಾಡ್ತೀರಾ?
ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದಿನಕ್ಕೆ ಯಾರ್ಯಾರು ರೇಪ್ ಮಾಡಿದ್ದಾರೆ, ಏನಕ್ಕೆ ಅಂದ್ರೆ ಇವಾಗ ಸೌಜನ್ಯ ಕೇಸ್ ಇದಾಗ್ತಾ ಇದೆಯಲ್ವಾ, ಸೊ ಅವ್ರಿಗೆಲ್ಲ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ನಾನೇನಾದ್ರೂ ಇವತ್ತು ಮುಖ್ಯಮಂತ್ರಿ ಆದ್ರೆ ಎಲ್ಲಾ ಲಿಸ್ಟ್ ತೆಗಿತೀನಿ, ಯಾರ್ಯಾರು ರೇಪ್ ಮಾಡಿದ್ದಾರೆ, ಯಾರ್ಯಾರು ಜೈಲಲ್ಲಿ ಇದ್ದಾರೆ ರೇಪ್ ಮಾಡಿರೋರು, ಅವ್ರನ್ನೆಲ್ಲ ಒಂದ್ ಕಡೆ ನಿಲ್ಸ್ಬಿಟ್ಟು ಎಲ್ಲಾರು ಎನ್ಕೌಂಟರ್ ಮಾಡಿಸ್ತೀನಿ.
ತುಂಬ ಡೇಸಿಂದ ತುಂಬಾನೇ ನಡೀತಿದೆ ನಮ್ಮ ಸೊಸೈಟಿಯಲ್ಲಿ. ಬಟ್ ತುಂಬ ಪೊಲಿಟಿಷಿಯನ್ ಎಲ್ಲ ತುಂಬ ಜನ ಇದ್ದಾರೆ. ಬಟ್ ಅವ್ರ ಕೈಯಲ್ಲೇ ಏನೂ ಆಗಿಲ್ಲ, ಏನೋ ಮಾಡೋಕ್ಕೆ. ನಿಮ್ಮ ಕೈಯಲ್ಲಿ ಒಂದೇನ ಏನು ಮಾಡೋಕ್ಕೆ ಏನು ಸಾಧ್ಯ ಆಗುತ್ತೆ?
ಸಾರಿ, 5 ವರ್ಷ ಅವರು ಅಧಿಕಾರದಲ್ಲಿ ಇರ್ತಾರೆ.
ಸರಿ.
5 ವರ್ಷ ಹೆಂಗ್ ದುಡ್ಡು ಮಾಡ್ಕೋಬೇಕು, ಆಮೇಲೆ ಅಧಿಕಾರ ಇರುತ್ತೋ ಇಲ್ಲ ಅಂತ ಯೋಚನೆ ಮಾಡ್ತಾರೆ. ನಮ್ಗೆ ಹಂಗಲ್ಲ, ಒಂದೇ ದಿನ ಇರೋದು, ಅದನ್ನ ಯೂಸ್ ಮಾಡ್ಕೋಬೇಕು, ಒಳ್ಳೇದಕ್ಕೆ ಯೂಸ್ ಮಾಡೋಣ ಅಷ್ಟೇ.